ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಅಕ್ಕಿ ತಗೊಂಡಿದ್ದೀನಿ. ಒಂದು 1 ಕೆಜಿ ಆಗ್ತದೆ ಅಕ್ಕಿ ತೊಗೊಂಡಿದ್ದೀನಿ. ಇದು ತೊಗೊಂಡು ಚೆನ್ನಾಗಿ ತೊಳಿತಾ ಇದ್ದೀನಿ ನೋಡಿ. ಒಂದು 2-3 ಸಾರಿ ತೊಳಿಬೇಕು. ರೇಷನ್ ಅಕ್ಕಿ ಅಲ್ವ ಅವು. ಒಂದೊಂದು ಕಡೆ ರೇಷನ್ ಅಕ್ಕಿ ಅಂತೀವಿ, ಕೋಪನ್ ಅಕ್ಕಿ ಅಂತೀವಿ, ದಪ್ಪನ ಅಕ್ಕಿ ಕೂಡ ಭೀ ಅಂತೀವಿ ನೋಡಿ ನಾವು. ಮುಚ್ಚಿಟ್ಟು ಬೆಳಗ್ಗೆ ಅದಕ್ಕೆ ಮಿಕ್ಸರ್ಗೆ ಹಾಕ್ತೀವಿ ನೋಡಿ. ಮಿಕ್ಸರ್ಗೆ ಹಾಕ್ತೀವಿ. ನೋಡ್ತಾ ಇದ್ದೀನಿ, ಉಬ್ಬಿ ಬಂದದ ನೋಡಿರಿ. ಸೋಡಾ ಹಾಕಿ ಮುಚ್ಚಿಟ್ಟಿದ್ದೆ, ಉಬ್ಬಿ ಬಂದದ. ಹಿಂಗೆ ಬರ್ಬೇಕು ನೋಡಿರಿ ಕ್ಲೀನಾಗಿ. ಉದ್ದಿನ ಬ್ಯಾಳೆ ಭೀ ಕೂಡ ಹಾಕಿದ್ದೆ ನಾನು, ತೋರಿಸಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಅದಕ್ಕೆ ನೀವು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇನ್ನು ಮುಂದೆ ಇದೆ ಡಯಟ್ ಮಾಡೋರಿಗೆ ನಾನು ಮಾಡ್ತಾ ಇರೋದು ಈ ದೋಸೆ. ಏನೇನು ಹಾಕಿ ಮಾಡ್ತೀನಿ ಅಂತ ನೋಡ್ತಾ ಇರಿ ಫ್ರೆಂಡ್ಸ್. ಭಾಳ ಆಗಿತ್ತು, ಸ್ವಲ್ಪ ತೆಗೆದೆ ಹಿಟ್ಟು, ಭಾಳ ಆಗಿತ್ತು ಹಿಟ್ಟು. ಇನ್ನೊಂದು ಬೊಗಣಿ, ಇನ್ನೊಂದು ಸಟ್ಟದಾಗ ತೆಗಿತಾ ಇದ್ದೀನಿ ನೋಡಿ. ತೆಗೆದೆ ನಾನು. ಚೆನ್ನಾಗಿ ಕೈ ಆಡಿಸ್ಬೇಕು ಇದಕ್ಕೆ. ಇವಾಗ ನಾನು ಬೀಟ್ರೂಟು ಹರಿತಾ ಇದ್ದೀನಿ. ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ ಡಯಟ್ ಮಾಡೋರಿಗೆ ಭಾಳ ಒಳ್ಳೆಯದು. ನೀರಿನ ಅಂಶ ಇರುತ್ತಲ್ವ ಇದರೊಳಗೆ, ಆದ ಕಾರಣ ಡಯಟ್ ಮಾಡೋರಿಗೆ ತುಂಬ ಉಪಯೋಗ ಆಗುತ್ತೆ. ನೀವು ಕೂಡ ಒಂದು ಸಾರಿ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟು ಹೆರ್ಕೊಂಬದಾಯ್ತು ನೋಡಿರಿ. ಹೆರೆ ಮಣಿ ಮೇಲೆ ಹೆರ್ಕೊಂಡಿದ್ದೀನಿ. ಎಷ್ಟು ಸಣ್ಣಾಗಿದೆ ನೋಡಿರಿ. ದಪ್ಪ ದಪ್ಪ ಹೋಳು ಹಾಕಿ ಮಾಡಿದರೆ ಸಣ್ಣ ಹುಡುಗರು ತಿನ್ನಲ್ಲ, ಒಬ್ರಿಗೆ ದೊಡ್ಡವ್ರಿಗೂ ಇಷ್ಟ ಕೂಡ ಆಗೋದಿಲ್ಲ. ಇದು ಇಷ್ಟು ಇಷ್ಟು ಸಣ್ಣಾಗಿ ಹೆರ್ಕೊಂಡಿದ್ದೀನಿ. ಎಳೆ ಎಳೆ ಬಂದಿದೆ ನೋಡಿ. ಹಾಗೆ ಕೂಡ ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ.
ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ, ಗ್ರೀನ್ ಮೆಣಸಿನ್ಕಾಯಿ ಇಷ್ಟು ನೋಡಿ. ಇದು ಅಕ್ಕಿ ಹಿಟ್ಟಿನೊಳಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದೊಂದಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ರೆಡ್ ರೆಡ್ ಕಾಣ್ತಾ ಇದೆ, ಯೆಲ್ಲೋ ಕಾಣ್ತಾ ಇದೆ, ಆಮೇಲೆ ಗ್ರೀನ್ ಕಾಣ್ತಾ ಇದೆ. ಈ ಗ್ರೀನ್ ಚಿಲ್ಲಿ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ನೋಡಿ, ಒರೆಸ್ಕೊಂಡು. ವಾಶಿನ ಅಂಶ ಹೊರಗಡೆ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಡಯಟ್ ಮಾಡೋರಿಗೆ ತುಂಬ ಉಪಯೋಗ ಆಗುತ್ತೆ. ಯಾವ ಕಲರ್ ಬರುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಮಾಡಿ ನೋಡಿ ಒಂದು ಸಾರಿ. ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಮಕ್ಕಳು ಭೀ ತಿಂದರು, ನಾನು ತಿಂದೆ. ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡಬೇಕು ಒಂದು 5 ನಿಮಿಷ. 5 ನಿಮಿಷ ಚೆನ್ನಾಗಿ ಹಾಗೆ ಕೈ ಆಡಿಸ್ಕೋತಾ ಇರಬೇಕು. ಸ್ವಲ್ಪ ಉಪ್ಪು ಕಡಿಮೆ ಬಿದ್ದಿತ್ತು, ಆಮೇಲೆ ಸ್ವಲ್ಪ ಮೆಣಸಿನ್ಕಾಯಿನೂ ಕೂಡ ಕಡಿಮೆ ಬಿದ್ದಿತ್ತು, ಮೆಣಸಿನ್ಕಾಯಿನೂ ಹಾಕಿದೆ. ಹಾಗೆ ಮಿಕ್ಸ್ ಮಾಡಿ ಸ್ವಲ್ಪ ಮುಚ್ಚಿಟ್ಟು ಮ್ಯಾಲೆ ಬಟ್ಟೆಗಳಿದ್ದು ಹಾಕಿ ಬಂದು ಒಂದು 5-10 ನಿಮಿಷ, ಅರ್ಧ ಗಂಟೆ ಮೇಲೆ ಆಗಿತ್ತು. ಮ್ಯಾಗ ಮೇಲೆ ಹೋಗಿ ಬಟ್ಟೆ ಒಣಕ್ಕೆ ಬಂದು. ಬೆಳಗ್ಗೆನೇ ಜಲ್ದಿ ಎದ್ದಿತ್ತು 5 ಗಂಟೆಗೆ. ದಸರಾ ಕೆಲಸ ಇತ್ತಲ್ವ, 2 ದಿನ ಕೂಡ ನಾನು ವಿಡಿಯೋ ಹಾಕಿಲ್ಲ, ಇವತ್ತು ಹಾಕ್ತಾ ಇದ್ದೀನಿ ನೋಡಿ. ಸಪೋರ್ಟ್ ಮಾಡಿ ಎಲ್ಲರೂ. ಯಾವ ಥರ ಕಲರ್ ಬರುತ್ತೆ ಅಂತ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೀವು ಕೂಡ ಮಾಡಿ. ಪಿಂಕ್ ಕಲರ್ ಬಂದಿದೆ ನೋಡಿ. ಅದರೊಳಗೆ ಯೆಲ್ಲೋ ಕಲರ್ ಕ್ಯಾರೆಟ್ ಇತ್ತು, ಆಮೇಲೆ ಗ್ರೀನ್ ಕಲರ್ ಸೌತೆಕಾಯಿ ಇತ್ತು, ಅದು ಕೂಡ ಕಲರ್ ತೋರಿಸಿಲ್ಲ. ಇದು ಪಿಂಕ್ ಕಲರ್ ತೋರ್ಸೋದು ನೋಡಿ. ಅದು ಯಾವುದು ಕಾಯಿಯಿಂದ ಪಿಂಕ್ ತೋರಿಸಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇನ್ನೊಂದು ವಸ್ತು ಹಾಕಿದೆ ಅಲ್ವಾ, ನೀವು ನೋಡಿದ್ದೀರಿ. ಯಾವ ವಸ್ತುವಿನಿಂದ ಈ ಕಲರ್ ಬಂತು ಅಂತ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ. ಡಯಟ್ ಮಾಡುವವರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ರೂ ಭೀ ನಡೆಯುತ್ತೆ.
ಭಾಳ ಜಲ್ದಿ ಏಳ್ತದೆ ನೋಡ್ರಿ. ಈ ಥರ ಸ್ವಲ್ಪ ದಪ್ಪ ಮಾಡಬೇಕು. ಇಷ್ಟ ಇದ್ದವ್ರು ದಪ್ಪ ಮಾಡ್ಕೋರಿ, ಇಲ್ಲಾಂದರೆ ತೆಳ್ಳಗೆ ಮಾಡ್ಕೋರಿ. ನಮಗೆ ಬೆಳಗ್ಗೆ ಸ್ಕೂಲ್ ಟೈಮ್ ಆಗುತ್ತೆ, ಸ್ವಲ್ಪ ದಪ್ಪನೇ ಮಾಡ್ತೆ ನಾನು. ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೆಯದು. ಎಣ್ಣೆ ಹೆಂಗೆ ಹಾಕ್ಬಾರ್ದಂತ ಈ ಥರ ನೀರು ಹೊಡಿಬೇಕು. ನೀರು ಹೊಡೆದು ಸ್ವಲ್ಪ ಒರೆಸಿ ಆಮೇಲೆ ಎಣ್ಣೆ ಹಾಕ್ಲಾರ್ದೇ ಇದು ಹಿಟ್ಟು ಹಾಕೋಬೇಕು ನೋಡಿ. ಹಿಟ್ಟು ಹಾಕ್ಕೊಂಡು ಹಾಗೆ ಈ ಥರ ನೀರು ಹೊಡೆದಿದಲ್ರಿ, ನೀರು ಹೊಡೆದ ಬಳಿಕ ಸ್ವಲ್ಪ ನೀರು ಅವಕ್ಕೆ ಕಾವಿಗೆ ಬಿಡಬೇಕು. ಈ ಥರ ಹಾಕ್ಕೊಂಡು ಹಂಚಿಗೆ ಹತ್ತಲಾರ್ದಂಗೆ ಹೇಳ್ತಾವೆ ನೋಡ್ರಿ ಅವು. ಸ್ವಲ್ಪ ಎಣ್ಣೆ ಬೇಕಾದವ್ರು ಹಚ್ಕೋರಿ, ಒಲ್ಲಂದ್ರೆ ಸ್ಕಿಪ್ ಮಾಡಿರಿ. ನಾನು ಕೂಡ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದೆ. ನಾವು ಎಣ್ಣೆ ಜಾಸ್ತಿ ಊಟ ಮಾಡೋದಿಲ್ಲ, ಎದ್ರಾಗೂ ನಾನು ಜಾಸ್ತಿ ಹಾಕೋದಿಲ್ಲ ಎಣ್ಣೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಆದ್ರೆ ಹಾಕೋತೀನಿ, ಆಮೇಲೆ ತುಪ್ಪ ಆದ್ರೆ ಹಾಕೋತೀನಿ. ತುಪ್ಪ ಮ್ಯಾಲೆ ಹಚ್ಕೊಂಡು ತಿಂದರು. ನನಗಂತೂ ಈ ಕಲರ್ ಭಾಳ ಇಷ್ಟ ಆಯ್ತು ನೋಡಿರಿ. ದಪ್ಪ ದಪ್ಪ ಹಾಕಿ ಕೊಟ್ಟಿದ್ದೀನಿ ಮಕ್ಕಳಿಗೆ ಬೆಳಗ್ಗೆ ಟೈಮ್ನಲ್ಲಿ. ಈ ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಒಂದು ಎದ್ರಾಗ ನಿಮ್ಮ ಬೊಗೋಣಿಯಲ್ಲಿ ಸಣ್ಣದು ಬಟ್ಟಲಲ್ಲಿ ಯಾವಾದರೆ ಒಂದು ತೊಗೊಂಡು ಹಿಂಗೆ ನೀರು ಹೊಡ್ಕೊಂಡು ಒಂದು ಬಟ್ಟೆಲಿಂತ ಒರೆಸ್ಕೊಂಡು ಈ ಥರ ನೀವು ದೋಸೆ ಹಾಕಿ ಬೆಸ್ಟ್ ಏಳುತ್ತೆ. ಹಂಚಿಗೆ ಸ್ವಲ್ಪನೂ ತಾಗುವುದಿಲ್ಲ. ಸ್ಲೋ ಭೀ ಇಟ್ಟಿಲ್ಲ, ಜಾಸ್ತಿ ಭೀ ಇಟ್ಟಿಲ್ಲ, ಗ್ಯಾಸು ಮೀಡಿಯಮ್ನಾಗಿಟ್ಟು ಮಾಡಿದ್ದೀನಿ. ನೀವು ಕೂಡ ಒಂದು ಸಾರಿ ಮಾಡಿ ನೋಡಿ, ಟೇಸ್ಟ್ ಹೇಳಿ. ಈ ಥರ ಕಲರ್ ಕಾಣುತ್ತೆ ನೋಡಿ, ಪಿಂಕ್ ಪಿಂಕ್ ಕಲರು. ಅದಕ್ಕೆ ಜಾಮ್ ಕೂಡ ಹಚ್ಕೊಂಡು ತಿನ್ಬೋದು, ಉಪ್ಪಿನಕಾಯಿನೂ ಕೂಡ ಹಚ್ಕೊಂಡು ತಿನ್ಬೋದು. ನಾವು ಮಾವಿನಕಾಯಿ ಉಪ್ಪಿನಕಾಯಿ ಇತ್ತು, ಬೇಸಿಗೆಯಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದು. ಮತ್ತು ಆಮೇಲೆ ಮಕ್ಕಳು ಅಂಗಡಿಯಿಂದ ತಂದಿದ್ದ ಜಾಮ್ ಕೂಡ ಹಚ್ಕೊಂಡು ತಿಂದರು. ನಾನು ಇವಾಗ ತಿಂತಾ ಇದ್ದೀನಿ ನೋಡಿ. ಅವರೆಲ್ಲ ಸ್ಕೂಲಿಗೆ ಹೋದರು ಹುಡುಗರು. ಹುಡುಗ ಕಾಲೇಜ್ಗೆ ಹೋದ, ಹುಡುಗಿ ಸ್ಕೂಲಿಗೆ ಹೋದರು. ಊಟ ಮಾಡಿ ಮ್ಯಾಗಿ ಮೇಲಿಂದು ಕೌದಿ ಬಟ್ಟೆ ಎಲ್ಲ ತರಬೇಕು ನೋಡ್ರಿ ಇವಾಗ. ನೀವು ಕೂಡ ದಸರಾ ರಜೆಯಲ್ಲಿ ಎಲ್ಲಿಗೆ ಹೋಗ್ತೀರಿ, ಏನು ಮಾಡ್ತೀರಿ, ದಸರಿ ಬಟ್ಟೆ ಹೆಂಗೆ ಒಗೆದ್ರಿ? ಈಗೆಲ್ಲ ಇನ್ನೂ ಒಂದು ದಿನ 2 ದಿನ ಇದೆ.
ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಮಾಡಿದ್ದೀನಿ. ಇನ್ನುವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್. ಜೈ ಶ್ರೀರಾಮ್.